ಏನ್ ಹೆಸರು? ಹ? ಅಣ್ಣ. ಅಣ್ಣ. ಅಪ್ಪ. ಅಮ್ಮ. ಲೇ, ಒಂದ್ಸಲ ಕ್ಲೋಸ್ ಹಾಕ್ರಲ್ಲ ನಮ್ಮ ನಮ್ಮಡಿಗೆ. ಯಾರು ಆಡ್ಕೋಬೇಡಿ, ಯಾವುದೇ ಪರಿಸ್ಥಿತಿ ಯಾರನ್ನೂ ಆಡ್ಕೋಬೇಡಿ. ನಿಮ್ಮ ರಿಕ್ವೆಸ್ಟ್ ಇಷ್ಟೇ, ಯಾರನ್ನು ಕುಳ್ಳ ಕುಂಟ ಅನ್ಬೇಡಿ, ಸೊಟ್ಟ ಅನ್ಬೇಡಿ, ಪಕ್ಕ ಮನೆ ಕೆಲಸ ಹೆಣ್ಮಕ್ಳು ಆಡ್ಕೋಬೇಡಿ. ದಯವಿಟ್ಟು ಯಾರು ಆಡ್ಕೋಬೇಡಿ. ನಿಮ್ಗೆ ಯಾರಿಗೂ ಒಬ್ರಿಗೆ ಸಹಾಯ ಮಾಡಿ ಏಕ್ತಿಲ್ಲ, ಆಡ್ಕೊಳ್ಳೋ ಅಧಿಕಾರ ಯಾವನಿಗೂ ಇಲ್ಲ. ಏನು ಹೆದರ್ಕೋಬೇಡಮ್ಮ. ಈರುಳ್ಳಿ, ಬೆಲ್ಲ, ಶುಂಠಿ. ಯಾವ ಊರು ನಿಮ್ಮದು?
ಬೆಂಗಳೂರು, ಯಲಹಂಕ ಸುಮ್ಮನೆ.
ಯಲಹಂಕನ? ಈರುಳ್ಳಿ, ಬೆಲ್ಲ, ಶುಂಠಿ. ನೋಡಿ, ಯಾರಿಗೆ ಮಾತು ಕಮ್ಮಿ ಬರುತ್ತೆ ತಿಳ್ಕೊಳ್ಳುತ್ತೆ, ಗಂಟು ಕಮ್ಮಿ ಇದೆ ಅಂತಾರೆ. ಈರುಳ್ಳಿ, ಬೆಲ್ಲ, ಶುಂಠಿ ಕಷಾಯ ಮಾಡಿ ಟೀ ಕುಡ್ದಂಗೆ ಕುಡೀರಿ. ಹೆಸರು ಕಾಳು, ಕಡಲೆಕಾಳು, ಹುರುಳಿಕಾಳು ಕೇಳಿದಿರಾ? ಅಂಬ್ಲಿ ಮಾಡಿ ಕುಡಿಸಿ. ಫ್ಯಾನಿಂದ ದೂರ ಇಡಿಸಿ. ಫ್ಯಾನ್ ಹಾಕಿದ್ರೆ ದೂರ ಹಾಕಿ, ಆಯ್ತಾ? ನಾಲ್ಕು ಇದೆ ಔಷಧಿ ಮಾಡ್ತೀರಾ, ಮಾಡಲ್ವಾ?
ಹೇಳಿ ಸರ್.
ಏನು ಮಾಡ್ತೀರಾ?
ಮಾಡ್ತೀನಿ.
ಮೊಸರನ್ನ, ಬೆಲ್ಲ, ಬಾಳೆಹಣ್ಣು ತಿನ್ನಿಸಿ ವಾರಕ್ಕೊಮ್ಮೆ.
ತೇರ್ ತಗೊಂಡೋಗಿ ಅಮ್ಮನ.
ಅಣ್ಣ, ಸರಿ, ನೀವು ಹಿಡ್ಕೊ. ನಾನು ಹೇಳಿದ್ ಮಾಡಿಮ್ಮ, ಇನ್ನೊಂದ್ಸರಿ ಕಳ್ಸ್ಕೊಳ್ಳಿ ಅಂತ ದುಡ್ಡು ಇಸ್ಕೊಂಡು ಇರ್ತವ. ಯಾವುದೇ ಹ್ಯಾಂಡಿಕ್ಯಾಪ್ ಪೇಷಂಟ್ ದುಡ್ಡು ಇಸ್ಕೊಳಲ್ಲ ನಾವು, ಆಯ್ತಾ? ಇನ್ನು ಜರಳೆ ಮಾಡಲಿ ಅಂತ ತೀರ್ಥ ಹಾಕ್ತೀನಿ ಬಾಯಿಗೆ ಒಂದು 2 ನಿಮಿಷ ಕಾಯಿ. ಎಂಟು ಸೀರೆ ಕೊಡತ್ತಿಲ್ಲ ಇದು ನೋಡಿ.
ಊರು ಯಾವ್ದು ನಿಮ್ಮದು?
ಯಾವೂರಪ್ಪ?